ಹಾಗೂ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದ ಶಿವಣ್ಣನವರೇ, ಪುರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ನನ್ನೆಲ್ಲ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಹಾಗೂ ಈಗಾಗಲೇ ಆನೇಕಲ್ ಪಟ್ಟಣದಲ್ಲಿ ಇದು ನಾಲ್ಕನೇ ಬಾರಿ ನಾನು ನೋಡ್ತಾ ಇದ್ದೇನೆ. ಗುರುವಂದನಾ ಕಾರ್ಯಕ್ರಮ ಅಂತ ಪ್ರತಿ ವರ್ಷವೂ ಸಹ ಆಯೋಜ ಆಯೋಜನೆ ಮಾಡ್ಕೊಳ್ತಾ ಬರ್ತಾ ಇದ್ರು. ಏಕೆಂದ್ರೆ ಇಲ್ಲಿರುವಂಥ ಕಲಾವಿದರು ಮತ್ತೆ ಚಂದನ ಟಿವಿ ಇವರಿಬ್ಬರು ಸೇರಿ ಒಟ್ಟಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇರ್ತಾರೆ. ಏಕೆಂದ್ರೆ ಹಿಂದಿನ ದಿನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಅದು ಮುಖ್ಯವಾಗಿ ಶಾಲಾ ಮಕ್ಕಳು ಇಲ್ಲೇ ಇದ್ದಾರೆ. ಈ ಹಿಂದೆ ಶಾಲೆಗಳಲ್ಲಿ ಏನೇ ತಪ್ಪು ಮಾಡಿದ್ರು ದಂಡಿಸ್ತಾ ಇದ್ರು. ಈಗ ದಂಡನೆ ಸಹ ಒಂದು ಅಪರಾಧ ಅಂತ ಅನ್ಕೊಂಡಿದ್ದೇನೆ. ಇಂದಿನ ದಿನಗಳಲ್ಲಿ ಯಾವುದೇ ದಂಡನೆ ಸಹ ಇರೋದಿಲ್ಲ. ಆದ್ರೂ ಸಹ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಮಕ್ಕಳೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸ ಪಡೆಯುವಂಥ ಉದ್ದೇಶದಿಂದ ಮತ್ತೆ ಸರ್ಕಾರ ಈ ಮಕ್ಕಳಿಗೆ ಆ, ಶಿಕ್ಷಣ ಜೊತೆಗೆ ದಂಡನೆ ಇರಬಾರದು ಅನ್ನೋ ಒಂದೇ ಉದ್ದೇಶದಿಂದ ಈಗಾಗಲೇ ಒಂದು ಎಂಟು ಹತ್ತು ವರ್ಷಗಳಿಂದ ಯಾವುದೇ ದಂಡನೆ ಸಹ ಕೊಡ್ತಾ ಇಲ್ಲ. ನಾವೆಲ್ಲ ಶಾಲಾ ದಿನಗಳಲ್ಲಿ ತಪ್ಪು ಮಾಡಿದ್ರೆ ಕೋಲ್ ತಗೊಂಡು ಹೊಡಿತಾ ಇದ್ರು. ಆದ್ರೆ ಈಗ ಹೊಡೆಯೋರು ಇಲ್ಲ, ಬೈಯೋರು ಇಲ್ಲ. ಆದ್ರೂ ಸಹ ಇಲ್ಲಿರುವಂತ ಎಲ್ಲ ಗುರುಗಳು ಈ ಈಗೇನಂದ್ರೆ ಈಗ ಇಲ್ಲಿ ಕಲಾವಿದರ ತಂಡದಿಂದ ಏನೇನು ಬಂದಿದ್ದಾರೆ ಎಲ್ಲ ಗುರುಗಳು ಸಹ ಈಗೆಲ್ಲ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದೆ ಶಾಲೆಗಳಲ್ಲಿ ಮತ್ತೆ ಕಲಾವಿದರ ತಂಡಗಳಲ್ಲಿ ಭಾಗವಹಿಸಿದಂತ ಎಲ್ಲ ಗುರುಗಳಿದ್ದಾರೆ. ಇದು ಪ್ರತಿ ವರ್ಷವೂ ಸಹ ಇದು ಹೀಗೆ ಮುಂದುವರ್ಕೊಂತ ಬರ್ತಾ ಇದೆ. ನಾನು ನೋಡ್ತಾ ಇದ್ದೇನೆ, ಲಾಸ್ಟ್ ಲಾಸ್ಟ್ ಇಯರ್ ಇನ್ನ ತುಂಬಾ ಸೊಗಸಾಗಿ ಒಂದು ಇಪ್ಪತ್ತೆಂಟು ಜಿಲ್ಲೆಗಳಿಂದ ಸಹ ಎಲ್ಲ ಬಂದಿದ್ರು. ಇವತ್ತು ನನಗೆ ಗೊತ್ತಿರೋ ಹಾಗೆ ಒಂದು ಬೆಂಗಳೂರು ಜಿಲ್ಲೆಯಿಂದ, ಬೆಂಗಳೂರು, ರಾಮನಗರ, ಚನ್ನಪಟ್ಟಣದಿಂದ ಮಾತ್ರ ಬಂದಿದ್ದಾರೆ ಅಂತ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಿಜೃಂಭಣೆಯಾಗಿ ಇನ್ನ ಒಂದು ಚೆನ್ನಾಗಿ ಸೊಗಸಾಗಿ ಮಾಡ್ಲಿ ಅಂತ ಹೇಳ್ತಾ ಈಗೇನು ಈ ಕಾರ್ಯಕ್ರಮ ಮಾಡ್ತಾವ್ರೆ ಇವರಿಗೆಲ್ಲ ವಂದನೆಗಳು. ಹಾಗೂ ಮುಂದಿನ ದಿನಗಳಲ್ಲಿ ಒಂದು ಯಶಸ್ವಿ ಸಿಗ್ಲಿ ಅಂತ ಹೇಳ್ತಾ ನಾನೊಂದು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕಲಾವಿದರ ಬಳಗದಿಂದ ಗೌರವ ಸಮರ್ಪಣೆಯನ್ನ ಅರ್ಪಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಯಾವುದೇ ಕಪ್ಪು ಚುಕ್ಕಿ ತರದಂತಹ ಈ ಕಲಾವಿದರು ಸಾಕಷ್ಟು ಇಡೀ ರಾಜ್ಯದಲ್ಲಿ ತುಂಬಾ ಇದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಮಗ ರೇಣುಕಾರಾಧ್ಯರ ಬಳಗ ಮತ್ತು ಚಂದ್ರ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ನಮಗೆ ಸಂತೋಷದ ವಿಚಾರ. ಏನು ಗುರುವಂದನಾ ಕಾರ್ಯಕ್ರಮ ಅಂದರೆ, ನಾವು ಇವಾಗ ಮಕ್ಕಳಾಗಿದ್ರೆ ನಾವು ಸಣ್ಣ ಮಗುವಿಂದ ಇಲ್ಲಿವರೆಗೂ ಬಂದಂತಹ ಎಲ್ಲ ಗುರು ಹಿರಿಯರು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ ನನ್ನ ಪುಣ್ಯ ಅಂತ ನಾನಂತೂ ಭಾವಿಸಿದ್ದೀನಿ. ಹಾಗಾಗಿ ನಾನು ಹೆಚ್ಚು ಮಾತನಾಡಿಕ್ ಹೋಗಲ್ಲ. ನಮ್ಮ ಹಿರಿಯ
ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಎಲ್ಲ ಕಡೆನೂ ಕೂಡ ದೊಡ್ಡ ದೊಡ್ಡ ಮನುಷ್ಯರುಗಳಾಗಿ ಇವತ್ತು ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣನೇ ಗುರುಗಳು. ಗುರುಗಳಿಲ್ಲ ಅಂತ ಹೇಳಿದ್ರೆ ವಿದ್ಯೆ ಇಲ್ಲ, ವಿದ್ಯೆ ಇಲ್ಲ ಅಂದ್ರೆ ಮನುಷ್ಯನೇ ಇಲ್ಲ, ಸರಿ ಇಲ್ಲ ಅಂತೇಳಿ. ಆದ್ರಿಂದ ಇವತ್ತು ನಮ್ಮ Anekal Chandana ಸೇವಾ ಟ್ರಸ್ಟ್ ಉದ್ಘಾಟನಾ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನ ನಮ್ಮ ಶ್ರೀ ರೇಣುಕಾರಾಧ್ಯ ಕಲಾವಿದರ ಬಳಗ, ಶ್ರೀ ಕ್ಷೇತ್ರ ಕರಟಿನಬೆಲೆ ಮತ್ತೆ Anekal chandana ಸೇವಾ ಟ್ರಸ್ಟ್ ಇವೆರಡೂ ಕೂಡ ಸೇರಿ ಇವತ್ತು ನಮ್ಮ ಆನೇಕಲ್ನ ಈ ಒಂದು ಭಾಗದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ಆಯೋಜಿಸಿ ಕಲೆಗೆ ಪ್ರೋತ್ಸಾಹವನ್ನು ಕೊಡುವಂತ ಒಂದು ನಿಟ್ಟಿನಲ್ಲಿ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಕೂಡ ಇವತ್ತು ಆಯೋಜಿಸಿದ್ದಾರೆ. ಇವತ್ತು ನಾನು ಆಗಲೇ ಹೇಳಿದಂಗೆ ಗುರುವಂದನಾ ಕಾರ್ಯಕ್ರಮ ಬಹುಮುಖ್ಯ. ಗುರುಗಳ ಆಶೀರ್ವಾದ ಇದ್ರೆ ನಾವು ಎಲ್ಲಿ ಬೇಕಾದ್ರೂ ಕೂಡ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ರಂಗದಲ್ಲೂ, ವಿದ್ಯೆ ಅಂತೆ ಒಂದೇ ಅಲ್ಲ, ಎಲ್ಲ ರಂಗದಲ್ಲೂ ಕೂಡ ನಾವೇನೇ ಒಂದು ಕಲಿಕೆ ಕಲಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಬ್ರು ಗುರುಗಳು ಬೇಕು. ಆ ರೀತಿಯಾಗಿ ಇವತ್ತು ಗುರುಗಳಿರೋದ್ರಿಂದ ಮಾತ್ರ ನಾವು ಅಚ್ಚುಕಟ್ಟಾಗಿ ಆ ಒಂದು ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ಗುರುಗಳ ಒಂದು ಸೇವೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಈ ದಿನ ನಮ್ಮ Anekal chandana ಸೇವಾ ಟ್ರಸ್ಟ್ ಮತ್ತು ರಂಗಗೀತೆಗಳ ಮತ್ತೆ ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗ ಇವತ್ತು ಕಲೆಗೆ ಪ್ರೋತ್ಸಾಹವನ್ನು ಕೊಡುವಂತ ಒಂದು ಕಾರ್ಯಕ್ರಮ ಮತ್ತೆ ಅದರ ಜೊತೆಯಲ್ಲಿ ಗುಂದುಗಳನ್ನ ಗುರುಗಳನ್ನ ನೆನೆಸ್ಕೊಳ್ಳುವಂತ ಒಂದು ಕಾರ್ಯಕ್ರಮ ಇವತ್ತು ಆಯೋಜಿಸಿದ್ದಾರೆ. ನಾವೆಲ್ಲರೂ ಕೂಡ ಗುರುಗಳಿಗೆ ಗೌರವವನ್ನ ಕೊಡಬೇಕು, ಅವರ ಆಶೀರ್ವಾದವನ್ನ ಪಡ್ಕೊಂಡು ಎಲ್ಲರೂ ಕೂಡ ಮುಂದೆ ಬರುವಂತ ನಿಟ್ಟಿನಲ್ಲಿ ನಮ್ಮ ವಿಶೇಷವಾಗಿ ಇವತ್ತು ಶಾಲಾ ಮಕ್ಕಳೆಲ್ಲರೂ ಕೂಡ ಹೋಗಿದ್ದಾರೆ. ಇವತ್ತು ಗುರುಗಳು ಸರಿಯಾಗಿ ಪಾಠವನ್ನ ಪ್ರವಚನವನ್ನ ಕೇಳಲಿಲ್ಲ ಅಂತ ಹೇಳಿದಾಗ ಗುರುಗಳು ಬೈಯುವಂಥದ್ದು ಮತ್ತೆ ಹೊಡೆಯುವಂಥದ್ದು ಸಹಜ. ಯಾಕೆ ಬೈತಾರೆ? ಅವನು ಸರಿ ಮಾಡಬೇಕು ಅವನ್ನ, ಮತ್ತೆ ಅವನು ಸರಿಯಾಗಿ ಇವತ್ತು ನಾವು ಹೇಳುವಂತ ಒಂದು ಪಾಠ ಪ್ರವಚನವನ್ನ ಕೇಳೋದಿಲ್ಲ, ಅವನು ಸರಿಪಡಿಸ್ಬೇಕು ಅಂತೇಳಿ ಅವನ ಒಂದು ಸರಿಪಡಿಸುವಂತ ಒಂದು ನಿಟ್ಟಿನಲ್ಲಿ ಅವರು ಬೈತಾರೆ. ಅಂತ ಒಂದು ಗುರುಗಳು ಇವತ್ತು ನಮಗೂ ಕೂಡ ಈ ಈ ಹಿಂದ್ಗಡೆ ಈ ತರ ತಿರುಗಿಸಿ ಕೋಲಲ್ಲಿ ಹೊಡಿತಾ ಇದ್ದಾರೆ. ಅವತ್ತು ನಮಗೆ ಆ ಗುರು.
ನಲ್ಲಿ ಶ್ರೀ ರೇಣುಕಾರಾಧ್ಯರ ಕಲಾ ಬಳಗ ಮತ್ತು ಶ್ರೀ ಬಸವ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನ ಮಹೋತ್ಸವ ಕಾರ್ಯಕ್ರಮವನ್ನು ವಿಶೇಷವಾಗಿ ರಂಗಭೂಮಿ ಕಲಾವಿದರಿಗೆ ಏರ್ಪಾಟು ಮಾಡಿದ್ದರು. ವಿಶೇಷವಾಗಿ ಬೆಂಗಳೂರು, ಮೈಸೂರು, ಮಳವಳ್ಳಿ, ಮಂಡ್ಯ, ಕನಕಪುರ ಎಲ್ಲ ಬಂದಲೂ ಕೂಡ ವಿಶೇಷವಾಗಿ ಅವೆಲ್ಲ ಗುರುಗಳನ್ನು ಕರೆಸಿದರು. ವಿಶೇಷವಾಗಿ ಅವರಿಗೆ ಎಲ್ಲರೂ ಕೂಡ ಗುರುವಂದನ ಭಗವಂತನಿಗೆ ಸಲ್ಲಿಸಿದ್ದಾರೆ. ಯಾಕೆಂದರೆ ಗುರುವಿನ ಆಶೀರ್ವಾದ ಇದ್ದರೆ ಮಾತ್ರ ಎಲ್ಲರಿಗೂ ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ರಂಗಭೂಮಿ ಕಲಾವಿದರು ಕೂಡ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ನೆರವೇರಿಸಿದ್ದಾರೆ. ಯಾಕೆಂದರೆ ಪ್ರತಿ ವರ್ಷವೂ ಸಹ ರೇಣುಕಾರಾಧ್ಯರ ಕಲಾ ಬಳಗ ಇದು ಐದನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇಂದು ವಿಶೇಷವಾಗಿ ಅವರ ಸಹಯೋಗದಲ್ಲಿ ಇಂದು ವಿಶೇಷವಾಗಿ ನಮ್ಮ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮದವರು ಒಟ್ಟಿಗೆ ಸೇರಿ ಚಂದನ ಸೇವಾ ಟ್ರಸ್ಟ್ನವರು ಒಟ್ಟಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕಲಾ ಬಳಗ ಮತ್ತು ಪತ್ರಿಕಾ ಬಳಗ ಒಟ್ಟಿಗೆ ಕೂಡಿ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ. ಎಲ್ಲರನ್ನೂ ಕೂಡ ಗೌರವ ಸನ್ಮಾನ ಮಾಡಿದ್ದಾರೆ. ಎಲ್ಲರಿಗೂ ಭಗವಂತ ಒಳ್ಳೆಯ ಮಾಡಿ ಶಿವಮೊಗ್ಗ.
ತಾಯಿ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆದ ಗುಮ್ಮಳಾಪುರದಲ್ಲಿ ನಿಲ್ಲಿಸುತ್ತ ಎಲ್ಲರ ಪಾದಕ್ಕೆ ಸ್ಮರಿಸುತ್ತಾ, ಗೌರಿ ದೇವ ಪ ಗೌರಿ ಪಾದಕ್ಕೆ ಪ್ರಸುತ್ತಾ ಸ್ಮರಿಸುತ್ತಾ, ಆನೇಕಲ್ ಟೌನ್ನಲ್ಲಿರ್ತಕ್ಕಂಥ ರೇಣುಕಾ ಕಲಾಭಂಗ ಮತ್ತು ಚಂದನ ಟಿ ವಿಯವರ ಆಶಯದಲ್ಲಿ ಐದು ವರ್ಷಗಳಿಂದಲೂ ಕೂಡ ಗುರುವಂದನಾ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೀತದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ತಾಲೂಕು ಲೆವೆಲ್ ನಡೀತಕ್ಕಂಥ ಕಾರ್ಯಕ್ರಮ ಹಲವಾಡಕ ಹಲವಾರು ತಾಲೂಕುಗಳಿಂದಲೂ ಕೂಡ ಗುರುಗಳ ಗುರು ನಿರ್ದೇಶಕರು ಕಲಾವಿದರನ್ನೆಲ್ಲ ಹಮ್ಮಿಕೊಂಡು ಈ ಕಲಾದಂಡಕ್ಕೆ ಗೌರವ ಸಮರ್ಪಣೆ, ಗುರುರಕ್ಷೆ ಇರಲಿ ಅಂತೇಳಿ ಎಲ್ಲರೂ ಕೂಡ ಆಶಯದಿಂದ ಈ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಸಹಕಾರ ರೀತಿಗಳಲ್ಲಿ ನಡೀತಾರೆ. ಅದೇ ರೀತಿಯಲ್ಲಿ ಕಲಾವಿದರ ಅಭಿಲಾಷಕ್ಕೆ ಮತ್ತು ರೇಣುಕಾ ಕಲಾ ಬಂಗ್ ಕಲಾ ರೇಣುಕಾ ಕ ಕಲಾಭಾಗದ ಸದಸ್ಯರುಗಳು ಮತ್ತು ಯುವಕರು ಮತ್ತು ಈ ಪತ್ರಕರ್ತರು ಎಲ್ಲರೂ ಕೂಡ ಸೇರಿ ಆನೇಕಾಲದಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಯ ನಡೆಸಿಕೊಂಡು ಬರ್ತಾ ಇದ್ದಾರೆ.
ಕಲಾವಿದರಾದಂತಹ ನಾಗರಾಜಣ್ಣನವರಿಗೆ ಗೌರವ ಸಮರ್ಪಣೆ.
ಇದು ಐದನೇ ವರ್ಷದ ಗುರುವಂದನಾ ಕಾರ್ಯಕ್ರಮ. ಎಲ್ಲೆಡೆ ಕೂಡ ಗುರುಗಳ ವಂದನೆ ಕಾರ್ಯಕ್ರಮ ಇವತ್ತಿನಿಂದಲೂ ಕೂಡ ನಾಳೆಯಿಂದಲೂ ಕೂಡ ಮೂರು ದಿನಗಳ ಕಾಲ ಕೂಡ ಗುರುವಂದನೆ ಕಡೆ ಎಲ್ಲ ಕಡೆ ನಡೀತಾ ಇರ್ತದೆ ಅಂತ ಹೇಳ್ತದೆ.
ಅಗ್ನಿ ವೆಂಕಟೇಶಣ್ಣನವರಿಗೆ ಒಂದು ಪುಟ್ಟ ಸನ್ಮಾನ.
ಅದಕ್ಕಾಗಿ ಎಲ್ಲರೂ ಕೂಡ ಈ ಇದಕ್ಕೆ ಭಾಗವಹಿಸಿ ಕಾರ್ಯಕ್ರಮ ಯಾರ್ಯಾರು ಸಹಕಾರ ಸಹಾಯ ಸಹಾಯಾರ್ಥವಾಗಿ ಎಲ್ಲ ನಡೆಸಿಕೊಂಡು ಹೋಗಿದ್ದಾರೆ ಅವರಿಗೆಲ್ಲರಿಗೂ ಗುರುಗಳ ರಕ್ಷೆ ಇರಲಿ ಅಂತ ಒಂದೆರಡು ಮಾಡಲು ಆಡಲು ಅವಕಾಶ ಕೊಡತಕ್ಕಂಥ ಗುರುಗಳಕ್ಕೆ ಗುರುಗಳ ಪಾದಕ್ಕೆ ವಂದಿಸುತ್ತಾ ಶುಭಂ.
Anekal chandana ಸೇವಾ ಟ್ರಸ್ಟ್ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ರಂಗಭೂಮಿಯಲ್ಲಿ ಸಾಧನೆ ಮಾಡಿದಂಥ ಗುರುಗಳಿಗೆ ಈ ದಿನ ಸನ್ಮಾನವನ್ನು ಮಾಡಲಾಗಿದೆ. ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಗುರುಗಳನ್ನು ಗುರುತಿಸಿ ಈ ದಿನ ನಾವು ಸನ್ಮಾನ ಮಾಡಿದ್ದೀರಿ. ಆ ಗುರುಗಳನ್ನು ಗುರುತಿಸುವ ಒಂದು ಗುರುತರವಾದ ಕೆಲಸ ಮಾಡಿದ್ದೀರಿ, ಅದಕ್ಕೆ ನಮಗೆ ಧನ್ಯವಾದಗಳಿದೆ. ಈ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ.